ನಮ್ಮ ದಿನದ ಯಾವುದಾದರೂ ಒಂದು ಕೆಲಸವನ್ನು ಮಾಡಲು ನಮಗೆ ಇರುವ ಸಮಯವು ಸಾಕಾಗುವುದಿಲ್ಲ ಅಂತ ಅನಿಸ್ತಿದ್ರೆ ಈ ವಿಡಿಯೋ ನಿಮಗಾಗಿ. ಇಲ್ಲಿದೆ ಸುಮಾರು ಒಂದು 5 ಸರಳ ಉಪಾಯಗಳು ಯಾವ ರೀತಿ ನಮ್ಮ ಸಮಯ ನಿರ್ವಹಣೆಯನ್ನು ಮಾಡಬಹುದೆಂದು. ಮೊದಲನೇದಾಗಿ, ದಿನದ ಯೋಜನೆಯನ್ನು ಸರಿಯಾಗಿ ನಾವು ಬರೆದಿಟ್ಟುಕೊಳ್ಳುವುದು ಅಥವಾ ಯಾವ ರೀತಿ ಆರಂಭಿಸುವುದಂತ ಬೆಳಿಗ್ಗೆ ಎದ್ದ ತಕ್ಷಣವೇ ನಾವು ಅದನ್ನು ಕಾರ್ಯಗತ ಮಾಡುವುದು. ಎರಡನೇದಾಗಿ, ಆದ್ಯತೆಗಳಿಗೆ ಪ್ರಾಮುಖ್ಯತೆ ನೀಡುವುದು. ಅಂದರೆ ನಮಗಿರುವ ಎಲ್ಲ ಕೆಲಸಗಳು ಕೂಡ ಸಮಾನ ಮುಖ್ಯವಲ್ಲ, ಆದ್ದರಿಂದ ಯಾವುದು ಮುಖ್ಯವೋ ತಕ್ಷಣ ಮಾಡಬೇಕು ಮತ್ತು ಯಾವುದು ಲೇಟರ್ ಅಂದರೆ ನಂತರ ಮಾಡಬೇಕು ಅಂತ ಅದನ್ನು ಕೂಡ ನಿರ್ಣಯಿಸಬೇಕಾಗ್ತದೆ. ಮೂರನೇದಾಗಿ, ಧ್ಯಾನವಿಟ್ಟು ಕೆಲಸ ಮಾಡಬೇಕು. ನಾವು ಒಂದೇ ಸಮಯದಲ್ಲಿ ಹಲವು ಕೆಲಸಗಳನ್ನು ಮಾಡೋಕ್ಕೆ ಹೋದರೆ ಯಾವುದು ಕೂಡ ಕೆಲಸ ಆಗುವುದಿಲ್ಲ. ಆದ್ದರಿಂದ ಒಂದು ಪೂರ್ತಿಗೊಳಿಸಿದ ನಂತರ ಇನ್ನೊಂದು ಕೆಲಸಕ್ಕೆ ಕೈ ಹಾಕಿ. ಮತ್ತೊಂದು, ಸಮಯ ನಿಗದಿ ಮಾಡುವುದು. ಇದು ನಾಲ್ಕನೇ ಪಾಯಿಂಟ್. ಅಂದರೆ ನಮ್ಮ ಯಾವ ಸಮಯದಲ್ಲೂ ಎಷ್ಟು ನಿಮಿಷಕ್ಕೆ ನಾವು ಮುಗಿಸಬೇಕು ಎಂಬುದನ್ನು ಮೊದಲೇ ನಾವು ನಿರ್ಧರಿಸಬೇಕಾಗ್ತದೆ. ಇನ್ನು ಐದನೇದಾಗಿ, ವಿರಾಮಗಳನ್ನು ತೆಗೆದುಕೊಳ್ಳುವುದು. ಅಂದರೆ ದೀರ್ಘ ಸಮಯದವರೆಗೆ ಯಾವುದೇ ಒಂದು ಕೆಲಸದಲ್ಲಿ ನಾವು ತೊಡಗಿಕೊಂಡರೆ ನಮಗೆ ಮನಸ್ಸಿಗೆ ಕೂಡ ಒತ್ತಡವಾಗ್ತದೆ. ಆದ್ದರಿಂದ 10-15 ನಿಮಿಷ ಕಾಲ ಒಂದು ವಿರಾಮವನ್ನು ತೆಗೆದುಕೊಂಡರೆ ನಾವು ಮತ್ತೆ ಅತ್ಯಂತ ಉತ್ಸಾಹವಾಗಿ ಬರುತ್ತೇವೆ.
ಈ 5 ಸಲಹೆಗಳನ್ನು ನಾವು ಪಾಲಿಸಿಕೊಂಡರೆ ನಮ್ಮ ಜೀವನದಲ್ಲಿ ಒತ್ತಡವನ್ನು ಕಡಿಮೆ ಮಾಡಿ ನಮ್ಮ ಯಶಸ್ಸಿನ ದಾರಿಗೆ ಮುನ್ನುಗ್ಗಲು ಇದು ಬಹಳನೇ ಸಹಾಯವನ್ನು ನಮಗೆ ಮಾಡುತ್ತದೆ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ.